ಈ ಬಿಂಕ ಬಿಡು ಬಿಡು ನಾನಿನ್ನ ಬಲ್ಲೆನು, ಮನಸ್ಸನ್ನು ಕೊಡು ಕೊಡು ನಾನಲ್ಲೇ ನಿಲ್ಲುವೆನು. ನನ್ನ ತುಂಬ ನೀನೇ ತುಂಬಿಕೊಂಡ ಮೇಲೆ ಇನ್ನು ನನ್ನದೇನು ಮನಸ್ಸು ಕೊಡುವುದೇನು. ಈ ಬಿಂಕ ಬಿಡು ಬಿಡು ನಾನಿನ್ನ ಬಲ್ಲೆನು, ಮನಸ್ಸನ್ನು ಕೊಡು ಕೊಡು ನಾನಲ್ಲೇ ನಿಲ್ಲುವೆನು. ಒಲವನು ತೋರಿದೆ ಕಣ್ಣಲ್ಲಿ ಬಾ ಎಂದು ಕರೆದೆ, ಆ ಮಾತು ನಂಬಿದೆ ನಿನ್ನನ್ನು ಸೇರಿದೆ, ಬೇರೇನು ಕಾಣೆ ನಾನು ಪ್ರೀತಿ ಅಲ್ಲದೆ. ಆಹಾ ಆಹಾ ಹಾ. ಕಾಣದ ಅನುಭವ ನಿನ್ನಿಂದ ನಾ ಹೊಂದಿ ಇಂದು ಸಂತೋಷವಾಗಿದೆ, ಸಂಕೋಚ ಓಡಿದೆ, ನಿನ್ನಾಸೆ ಹೇಳೋ ಕಾಲ ಕೂಡಿ ಬಂದಿದೆ, ನಿನ್ನಾಸೆ ಹೇಳೋ ಕಾಲ ಕೂಡಿ ಬಂದಿದೆ. ಈ ಬಿಂಕ ಬಿಡು ಬಿಡು ನಾನಿನ್ನ ಬಲ್ಲೆನು, ಮನಸ್ಸನ್ನು ಕೊಡು ಕೊಡು ನಾನೆಲ್ಲಿ ನಿಲ್ಲುವೆನು. ಕಣ್ಣ ತುಂಬ ನೀನೇ ತುಂಬಿಕೊಂಡ ಮೇಲೆ ಇನ್ನು ನನ್ನದೇನು ಮನಸ್ಸು ಕೊಡುವುದೇನು. ನಾಚಿಕೆ ಎನ್ನುತ್ತಾ ನಿನ್ನಾಸೆಯೆಲ್ಲವ ನುಡಿದೆ, ನನ್ನೆದೆಯ ವೀಣೆಯ ಹಿತವಾಗಿ ಮೀಟಿದೆ, ಹೊಸದಾದ ರಾಗ ಪಲ್ಲವಿ ಇಂದು ನುಡಿಸಿದೆ. ಆಹಾ ಆಹಾ ಹಾ. ಏನನ್ನು ಅರಿಯದ ಹೆಣ್ಣಲ್ಲಿ ನಿನ್ನಾಸೆ ತಂದೆ, ನನ್ನುಸಿರ ರಾಗಕ್ಕೆ ನನ್ನೆದೆಯ ತಾಳಕ್ಕೆ ಹೊಸ ಬಾಳ ಗೀತೆಯನ್ನು ನೀನು ಹಾಡಿದೆ, ಹೊಸ ಬಾಳ ಗೀತೆಯನ್ನು ನೀನು ಹಾಡಿದೆ. ಈ ಬಿಂಕ ಬಿಡು ಬಿಡು ನಾನಿಲ್ಲಿ ನಿಲ್ಲುವೆನು, ಮನಸ್ಸನ್ನು ಕೊಡು ಕೊಡು ನಾನಿಲ್ಲಿ ನಿಲ್ಲುವೆನು. ನನ್ನ ತುಂಬ ನೀನೇ ತುಂಬಿಕೊಂಡ ಮೇಲೆ ಇನ್ನು ನನ್ನದೇನು ಮನಸ್ಸು ಕೊಡುವುದೇನು. ಲಾ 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 ಲಾ. ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಚಂದನದ ಗೊಂಬೆ ಸಿನಿಮಾದ ಒಂದು ಸೂಪರ್ ಹಿಟ್ ಸಾಂಗನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಸಿನಿಮಾದಲ್ಲಿ ಅನಂತ್ ನಾಗ್ ಮತ್ತು ಯಾರಿವರು ಲಕ್ಷ್ಮಿ, ಜೂಲಿ ಲಕ್ಷ್ಮಿ ನಟಿಸಿರುವಂಥ ಈ ಸಿನಿಮಾ ತುಂಬಾ ಖರ್ಚು ಕಮ್ಮಿ, ಹಿಟ್ಟು ಜಾಸ್ತಿ ಈ ಸಿನಿಮಾ. ಓಕೆ, 1979ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ಎಲ್ಲರ ಮನಸ್ಸನ್ನು ಸೆಳೆಯಿತು ಅಂತಲೇ ಹೇಳ್ಬೋದು. ಸೂಪರ್ ಹಿಟ್ ಜೋಡಿ ಅಂತಲೂ ಹೇಳ್ಬೋದು, ಲಕ್ಷ್ಮಿ ಮತ್ತು ಅನಂತ್ ನಾಗ್. ಓಕೆ, ಈ ಹಾಡು ನನ್ನ ಧ್ವನಿಲಿ ಹೀಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಇದನ್ನು ಸ್ವಲ್ಪ ರಾಗಬದ್ಧವಾಗಿ ನಾನು ಹೇಳೇನಿ ಅಂತ ಅನ್ನಿಸ್ತೈತಿ ನನಗೆ. ಈ ಹಾಡು ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋಗಳನ್ನೆಲ್ಲ ನೋಡಿ ಒಂದೊಂದು ಲೈಕಿ ಒಂದೊಂದು ವಿಡಿಯೋಕ್ಕೆ ಒಂದೊಂದು ಲೈಕನ್ನು ಕೊಡ್ರಿ ಅಂತ ಹೇಳ್ತಾ ಮುಂದಿನ ಸಿನಿಮಾದ ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡುತ್ತಾ ಇರಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.